Hi friends, welcome to Preethi channel. ನಾವಿವತ್ತು kushka rice ಮಾಡೋದು ಹೇಗೆ ನೋಡೋಣ ಬನ್ನಿ. ಬೇಕಾಗಿರೋದು ನೋಡ್ಕೊಳ್ಳೋಣ ಬನ್ನಿ. ಒಂದೂವರೆ ಪಾವು ಅಕ್ಕಿ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಒಂದು ಚಕ್ಕೆ, ಒಂದು ಲವಂಗ, ಒಂದು ಈರುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಪಲಾವ್ ಸಾಮಾನು, ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವು, ಟೊಮೊಟೊ ಮತ್ತು ನೀರು. ಈಗ ಗ್ಯಾಸ್ ಹಚ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೆ ಕಾಯಿ ಹಾಲಾದರೂ ಹಾಕ್ಬೋದು, ಹಾಲಾದರೂ ಹಾಕ್ಬೋದು. ನಾನು ಹಾಲು ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ ನೋಡಿ. ಪಲಾವ್ ಸಾಮಾನು, ಗೋಡಂಬಿನೂ ಹಾಕೋಬೋದು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ, ಹಾಕದಿದ್ರೂ ನಡೆಯುತ್ತೆ. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಒಂದು ಚಕ್ಕೆ, ಒಂದು ಲವಂಗ, ಒಂದು ಏಲಕ್ಕಿ ತೊಗೊಂಡಿದ್ದೆ. ಪುದೀನ, ಕರಿಬೇವು, ಕೊತ್ತಂಬರಿ, ಟೊಮೊಟೊನೂ ಹಾಕೋಬಿಡೋಣ ಜೊತೆಲೆ. ಚಕ್ಕೆ ಲವಂಗದ ಒಂಚೂರು ಗರಂ ಮಸಾಲ ಪುಡಿ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇಕಿದ್ರೆ ಹಾಕೋಬೋದು, ಹಾಕದೇ ಇದ್ದರೆ ಬೆಳ್ಳುಳ್ಳಿ ತಿಂದೇ ಇರೋರು ನಡೆಯುತ್ತೆ, ಹಾಕಿಲ್ಲ ಅಂದ್ರೂ. ಇದು ಜಿಂಜರ್ ಗಾರ್ಲಿಕ್ ಪೇಸ್ಟು. ಹಾಲು, ಅದಕ್ಕೆ ಎಣ್ಣೆ ಜಾಸ್ತಿ ಬೇಕು, ಹಾಕಿದ್ದೀನಿ ನೋಡಿ. ಹಾಲು ತೊಗೊಂಡಿದ್ದೀನಿ. ಕಾಯಿ ಹಾಲು ಬದಲು ಹಸುದು ಹಾಲು ಹಾಕ್ಬಿಡೋದಷ್ಟೇ. ಇದು ಒಂದೂವರೆ ಪಾವು ಅಕ್ಕಿ, ಅದಕ್ಕೆ ನೀರು ಮೂರು ಪಾವು ಹಾಕಬೇಕು. ಇದು ರುಚಿಗೆ ತಕ್ಕಷ್ಟು ಉಪ್ಪು, ಹಾಲು, ನೀರು ನಾನು ಅಳತೆ ಮಾಡಿ ಹಾಕೋತೀನಿ. ಒನ್ is to to, ಒಂದೂವರೆ ಪಾವಿಗೆ ಮೂರು ಪಾವು ಹಾಕಬೇಕಾಗುತ್ತೆ ನೀರು.
ಈಗ ಅನ್ನ ಅಥವಾ ಬಾತ್ ಬೇಯೋ ಥರ ಬೆಂದರೆ kushka rice ರೆಡಿ ಆಗುತ್ತೆ. ದಿಢೀರ್ ಗೀ ರೈಸ್ ಅಂತಲೂ ಅನ್ಬೋದು ಇದು. ನೋಡಿ, ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಪಂಗಿದ್ರೆ kushka rice ರೆಡಿ ಆಗುತ್ತೆ. ಈಗ ಕುಷ್ಕ ರೈಸು ರೆಡಿಯಾಗಿದೆ ನೋಡಿ. ಕುರ್ಮಾ ಜೊತೆ ಇದನ್ನು ಟೇಸ್ಟ್ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾದ ಕುಷ್ಕ ರೈಸು ರೆಡಿಯಾಗಿದೆ.